Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ನಿನ್ನೆ ವ್ಲಾಗ್ನ ಈಗ ಕಂಟಿನ್ಯೂ ಮಾಡಕ್ಕಂತೀನಿ. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ಲ ಅವರಿಗೆಲ್ಲ ಗೊತ್ತಿರ್ತೈತಿ, ತಂಗಿ ಸಡನ್ಲಿ ಬೆಳಗಾವಿಗೆ ಬಂದಿದ್ದಾಳ ಅಂಥೇಳಿ. ಅದು ಇಬ್ಬರು ಮದುವೆ ಆದ್ಮ್ಯಾಗ ಜೋಡಿ ಮ್ಯಾಗ ಬಂದಿರೋದು ಗಂಡ ಹೆಂಡತಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇವತ್ತು ಕಾಲ ಕೂಡ ಬಂದೈತೆ ನೋಡ್ರಿ, ಇಬ್ಬರು ಗಂಡ ಹೆಂಡತಿ ಜೋಡಿ ಮ್ಯಾಗ ಬೆಳಗಾವಿಗೆ ಬರೋಕೆ. ಸೊ ನಾನು ಇನ್ವೈಟ್ ಮಾಡಿ ಮಾಡಿ ಸಾಕಾಗೋಗಿತ್ತು. ಸೊ ಅವ್ರಿಗೂ ರಜಾ ಕೊಡ್ತಿದ್ದಿಲ್ಲ ಅಂತ. ಸೊ ಹಾಗಾಗಿ ಇಷ್ಟು ದಿನ ಆದರೂ ಬಂದಿರಲಿಲ್ಲ. ಫೈನಲಿ ಇವತ್ತು ಬಂದಿದ್ದಾರೆ. ಅದು ಸುಮ್ಮ ಸುಮ್ಮನೆ ಅಂತೂ ಬಂದಿಲ್ಲ, ಒಂದು ರೀಸನ್ ಐತಿ, ಒಂದು ಇಂಪಾರ್ಟೆಂಟ್ ಕೆಲಸ ಐತಿ. ಸೊ ಅದ್ರ ಸಲುವಾಗ ಬಂದಿರೋದು. ಅಕ್ಕನ ಕಡೆ ಹೋಗಬೇಕು, ಜೀವ ನೆನ್ಸಾಕಂದೈತಿ, ಹೋಗಿ ಬರಬೇಕು ಅಂಥೇಳಿ ಬಂದಿಲ್ಲ. ಸೊ ಏನೋ ಹೆಂಗೋ ಒಟ್ಟು ಯಾವುದೋ ಒಂದು ಕೆಲಸದ ಮ್ಯಾಗ ಆದರೂ ಬಂದಾರಲ್ಲ ಅಂತೇಳಿ ಖುಷಿ ಆಯಿತು. ಆ ಖುಷಿ ಜೊತೆಗೆ ಒಂದು ಬೇಜಾರು ಸಿಟ್ಟುನೂ ಆಯಿತು. ಸೊ ಯಾಕೆ ಏನು ಅಂತೇಳಿ ವ್ಲಾಗ್ನ ಎಂಡ ತನಕ ನೋಡ್ರಿ. ಸಡನ್ಲಿ ಈಗ ಯಾಕೆ ನಿಮ್ಮ ತಂಗಿ ಬಂದಿದ್ದಾಳ ಅಂಥೇಳಿ. ಸೊ ನಿಮಗೂ ಕ್ಯೂರಿಯಾಸಿಟಿ ಇರ್ತೈತಿ ಯಾಕಿರ್ಬೋದು ಅಂತೇಳಿ. ವ್ಲಾಗ್ನ ಎಂಡ್ ತನಕ ನೋಡ್ರಿ ಗೊತ್ತಾಗ್ತೈತಿ. ಸೊ ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ. ಫೈನಲಿ ನೋಡ್ರಿ ಫ್ರೆಂಡ್ಸ್, ಯಾರು ಬಂದಿದಾರ ಅಂತೇಳಿ ನಮ್ಮ ತಂಗಿ ಬಂದಿದ್ದಾಳ. ಸೊ ಫುಲ್ ಹ್ಯಾಪಿ, ಫುಲ್ ಖುಷಿ. ನಂಗಂತೂ ಭಾಳ ಖುಷಿ ಆಯಿತು. ಇವತ್ತು ಕಾಲ ಕೂಡ ಬಂದೈತೆ ನೋಡ್ರಿ. ನಿನ್ನೆ ನೈಟ್ ಸಡನ್ ಆಗಿ ಪ್ಲಾನ್ ಮಾಡಿದ್ರು.
ಇಲ್ಲ, ನಮಗ್ ಗೊತ್ತೇ ಇರ್ಲಿಲ್ಲ ಹೋಗ್ಬೇಕಂತೇಳಿ.
ಹಾಂ, ನಿನ್ನೆ ನೈಟ್
ಅದು ಹನ್ನೊಂದ್ ಗಂಟೆಗೆ ಗೊತ್ತಾಗೈತಿ.
ಹನ್ನೊಂದು ಗಂಟೆಗೆ ಡಿಸೈಡ್ ಮಾಡಿದ್ರ, ಸಡನ್ಲಿ ಬಂದ್ಬಿಟ್ಟಿದಾರ. ಅದು ಬೇರೆ ಈ ಟೈಮಲ್ಲಿ ಅಂತ ನನಗೂ ಒಂದು ಸ್ವಲ್ಪ ಭಯ ಭಯ ಆದಂಗಾಯ್ತು. ಸ್ವಲ್ಪ ಎಲ್ಲ ಹುಷಾರಾಗಿ ಬನ್ರಿ ಅಂತೇಳಿ ಬಂದಿದ್ದಾಳೆ ನೋಡ್ರಿ. ಫುಲ್ ಖುಷಿ ನಂಗಂತೂ. ನಿನ್ಗೆ ಹೆಂಗ ಅನಸ್ತ ಬಂದಿರೋದ?
ಹಾ, ನಂಗೂ ಖುಷಿ ಆತ.
ಎಷ್ಟು
ಆದ್ರೆ ಈ ಎರಡ್ ದಿನ ಇರ್ತೇವೆ, ಹೋಗ್ತೇವಿ.
ಎರಡ ದಿನ ಇಲ್ವಾ, ಒಂದ್ ವಾರ ಇಟ್ಕೊಂಡ್ ಮಾಡಿ ನಾನು ಗಂಡ ಬೇಕಾರೆ ಹೋಗ್ಲಿ.
ಹಾ. ಐ ಹೋಗ್ನಾನಂತವ.
ಅವ ಹೋಗೋವಲ್ಲ ಕಾಳ, ಅವ ಹೋಗೋಲ್ನಕ ನೀ ಇರು ಏನ. ಮತ್ ಯಾವಾಗ ಬರ್ತೀರ? ನಾನು ಯಾವಾಗ ಮದುವೆ ಮದುವೆ ಆದಾಗನ ಇನ್ವೈಟ್ ಮಾಡಿದ್ದೆ, ಬರ್ರಿ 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 ಅಂತೇಳಿ. ಸೊ ಒಟ್ಟ ಬಂದೇ ಇರಲ್ಲ, ಈಗ ಬಂದಿದಾರ. ಇನ್ನೊಂದು ಮೂರುವರೆ ತಿಂಗಳಾದ್ರೆ ಎರಡು ವರ್ಷ ಆಗ್ತೈತಿ ಮದುವೆ ಆಗಿ. ಸೊ ಈಗ ಬಂದಾರ ನೋಡ್ರಿ.
ಅಲ್ಲಿ ಎಕ್ಸಾಮ್ ಐತಿ ಇಪ್ಪತ್ತಕ್ಕ ಬಾಗಲಕೋಟೆಗೆ.
ಹ್ಮ್ ಹ್ಮ್ ನಿಂದು
ಇಪ್ಪತ್ತು ಇಪ್ಪತ್ತೊಂದು ನಿಂದೆಂದೈತಿ?
ಹ್ಮ್
ಎರಡು ದಿನ ಐತಿ.
ನಂದು ಎರಡು ದಿನ ಐತಿ.
ಅಂದ್ರೆ ನಾಳೆ ಎಂದಕ್ಕಿ ಒಂದ್ ನಾಲ್ಕು ದಿನ ಇರ್ತಾಳಂತ ಅನ್ಕೊಂಡಿ ನಾನು.
ನಾಳೆ ನಾಳೆಗೆ ಮುಗಿತ, ನಾಳೆಗೆ ರೈಟ್.
ಇಲ್ಲ, ನಾ ಬಿಡಂಗಿಲ್ಲ ನೋಡಿಕಿನ. ಆಗ್ಲೇ ಹೋಗೋದನ್ನ ಡಿಸೈಡ್ ಮಾಡ್ಕೊಂಡ ಬಂದ್ಬಿಟ್ರೆ ನಾ ಒಂದು ನಾಲ್ಕು ದಿನ ಐತೆ ಹೋಗ್ಬೇಕಂತ ಮಾಡಿದ್ದೆ.
ಏ ನಾ ಹಂಗಲ್ಲ, ಅದು ಹದಿನಾರನೇ ತಾರೀಕಿಗೆ ಬಂದಿತ್ತಂದಿದ್ರ ನಾವು ಅವತ್ತರ ಇಲ್ಲ ಹದಿನೇಳನೇ ತಾರೀಕು ನಿನ್ನೆರ ಬರ್ತಿದ್ವಿ. ಆ ಅದು ನಂಗೆ ಬರೋದ ನಿನ್ ರಾತ್ರಿ ಎಷ್ಟು ಹತ್ತು ಗಂಟೆ ಬಂದೈತಿ.
ನಾ ನಾಲ್ಕು ದಿನ ಇರ್ತಾರಂತಾನ ಮಾಡೀನಿ.
ಹ್ಮ್ ಮತ್ತಿನ್ನ ಇಪ್ಪತ್ತಕ್ಕೆ ಎಕ್ಸಾಮ್ ಐತಿ ಅಂತ ನಾವು
ನಾಲ್ಕು ದಿನ ಇಲ್ಲ ಅಂದ್ರ ಅಲ್ಲೇ ನಾಲ್ಕು ದಿನ ಇಲ್ಲ ಅಂದ್ರೆ ಮೂರು ದಿನ ಇರ್ಬೋದೇನೋ ಅಂತ ಅನ್ಕೊಂಡೆ.
ಬಾ ನೀನು, ಅಯ್ಯ ಬರ್ತಿ ಇಲ್ಲೇ ಅಂತ ಆಕಿ.
ಬೇಕಾದ್ರೆ ನಿನ್ ಗಂಡ ಹಾಕಿನ ಗಂಡ ಬೇಕಾದ್ರೆ ಹೋಗೋಲ್ಲ ಕೈ ಈಕಿನ ಇಟ್ಕೊಂಡ್ರ ಆತ ಒಂದು ವಾರ ಅಂತಂದು ನಾನು ಹಿಂಗೆ ವಿಚಾರ ಮಾಡಿದ್ದೆ. ಏನ ನೋಡ್ರಿ, ಬರೋದು ಬಂದಾರ, ಅವಸರ ಕಟ್ಕೊಂಡ ಬಂದಾರ.
ಅದು ಇಪ್ಪತ್ತಕ್ಕೆ ಐತಿ ಅದು.
ಬಂದು ಬರ್ಲಾರ್ದಂಗೆ ಮಾಡಿ ಹೋಗಂತಾರ ನೋಡ್ರಿ. ಅದು ಈಗ ಬಂದಾರ, ಬಂದು ಅಂತ ಎರಡು ತಾಸು ಆಗೈತಿ. ಎರಡು ತಾಸು ನಾವು ಇಲ್ಲಿ ಇನ್ನೂ ಹೇಳ್ಬೇಕಂತಂದ್ರ ಆಗ್ಲೇ ಹೋಗುದು ಹೇಳಕತ್ತ. ಯೋ ನಾವಲ್ಲಿ
ಬೇಕಿದ್ರೆ ಅದು ಹಾಲ್ ಟಿಕೆಟ್ ಐತೆ, ತೆಗ್ಸಿಲ್ಲ, ಇನ್ನ ತೆಗಿಸ್ಬೇಕಂತಂದು ಹೋಗುವಾಗ ತೆಗ್ಸಿದ್ರ ಆತು ಬಿಡು ಅಂತೇಳಿ ಗಪ್ಪ ಅದೇ ನಾನು.
ಹ್ಮ್
ಆನ್ಲೈನ್ದಾಗ ಮಾಡ್ಕೊಂತಿದ್ವಿ.
ಹ್ಮ್ ಆನ್ಲೈನ್ದಾಗ ಇದ್ದಿದ್ರ ಈಕೇನ್ ಇಲ್ಲಿ ಬರ್ತಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಯಾಕೆ ಬಂದಾಳ ಅಂತಂದ್ರ ತಂದು ಬಿ ಎಡ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಂದಿದ್ದಾಳ. ಸೊ ಇಲ್ಲೇ ಬೆಳಗಾದಾಗ ಐತಿ, ಹಂಗಾಗಿ ಅರ್ಜೆಂಟ್ ಆಗಿ ಬಂದಿರೋದು. ಇವ್ರೇನ್ ಬರಾರೇನ್ ಅಲ್ಲಿ ಇವ್ರು? ಹಾ
ಮತ್ತೇನ್ರ ಕೆಲ್ಸ ಇದ್ರನ ಬರ್ತೀವಿ, ಹಂಗ ಬರ್ತೇವ.
ಹಂಗ ಬರ್ಬೇಕವ ಅಕ್ಕನ್ ಕಡೆ.
ಹಂಗಲ್ಲ, ರಜೆ ಇದ್ರ ಬರ್ತೀವಿ.
ಹ್ಮ್ ಅಕ್ಕನ್ ಕಡೆ ಬರ್ಬೇಕು, ರಜಾ ಮಾಡ್ಕೊಂಡ.
ಆ ಈಗ ಬಂದೀವಲ್ಲ.
ಕೆಲಸ ಇದ್ರ ಅಷ್ಟ ಬರಾಕಿನ.
ಹಂಗಲ್ಲ, ರಜೆ ಇತ್ತಂದ್ರ ಬರ್ತೀವಿ ಬಿಡು ಮಾಡ್ಕೊಂಡು.
ರಜಾ ಇದ್ದಾಗ ಬಂದ್ರಿ ಅಲ್ಲಿ ಅವ ಅದು ರಜಾ ಎರಡ್ ತಿಂಗಳು ಬ್ಯಾಸಿಯ ಬಂದ್ ಬಿಟ್ರ ನೋಡು.
ರಜೆನ ಕೊಡಲ್ಲ ಅಂದ್ರೆ ಏನ್ ಮಾಡೋದು?
ಅವ ಬೆಂಗಳೂರ್ನ್ಯಾಗ ನೀವು ಊರಾಗ.
ಮತ್ತ ಏನೋ.
ಹ್ಮ್ ಸೊ ಹಿಂಗೈತ್ ನೋಡ್ರಿ. ಈಗ ಬಂದಿದಾರ ಆಗ್ಲೇ ಎರಡ್ ದಿನ ಟೈಮ್ ತಗೋಬೇಕ,
ಇಲ್ಲ ಇಲ್ಲ, ಎರಡ ದಿನ ಐತೆ ಟೈಮ್ ಇರೋದು.
ಎರಡ ದಿನ ಐತಿ.
ನಾಳೆ ನಾಡಿದ ದಿನ ಎರಡ ದಿನ ಇರೋದು, ಅದಕ್ಕೆ ಬಂದ್ವಿ. ಇಲ್ಲ ಅಂದ್ರ ನಿನ್ನೆ ಜಲ್ದಿನ ಗೊತ್ತಾಗ ನಿನ್ನೆನ
ಹ್ಮ್ ನಾಳೆ ಅದನ್ನ ಮಾಡ್ಕೊರ ಕೆಲ್ಸ, ನಾಳೆ ಮಾಡ್ಕೊಂಡ್ ನಾಡ್ದೊಂದ್ ದಿನ ಇದ್ದ ಹಚ್ಚಿ ನಾಡ್ದು ಹೋಗ್ರಿ.
ಎಕ್ಸಾಮ್ ಅಲ್ಲಿ ಇಪ್ಪತ್ತು ಎಕ್ಸಾಮ್.
ಚಲೋ ಮಾಡ್ಕೊಂಬಂದ್ಯಾ ಎಲ್ಲಾನು, ಎಲ್ಲಾ ಕಡೆನು ಇಲ್ಲಿ ಹಾಕೊಂಡ್ ಅಲ್ಲಿ ಹಾಕೊಂಡ್.
ಏಯ್, ನಾನ ಅನ್ಕೊಂಡೆ ಎಲ್ಲಾನು ಬರೀ ನನ್ನ ಮ್ಯಾಗ ಮ್ಯಾಗನೆ ಬರ್ತಾವಲ್ಲ ಅನ್ಕೊಂಡೆ ಬಂದೀನಿ. ಈಗ ಮೊನ್ನೆ ಇದಕ್ ಹೋಗಿದ್ನಲ್ಲ ಬೆಂಗಳೂರಿಗೆ, ಅವು ಮ್ಯಾಗ ಮ್ಯಾಗನ.
ಹ್ಮ್ ಹ್ಮ್
ಒಂದ್ ಎಕ್ಸಾಮ್ ಇನ್ನ ಬಿಟ್ಟೆ, ಅವಾಗ ಹೋಗ್ಲಿಲ್ಲ.
ಹ್ಮ್ ಮತ್ ಈ ಟೈಮ್ನಾಗ ಹೆಂಗ್ ಮಾಡ್ತೀನಿ ಅದ ನನ್ಗೆ ಹತ್ತೈತಿ ಈಗ.
ಮ್ಯಾಗ ಮ್ಯಾಗ ಹೋಗಿನ, ಮ್ಯಾಗ ಮ್ಯಾಗ ಬಂದಾವಂತ ಬಿಟ್ಟೆ, ಹೋಗ್ಲಿಲ್ಲ.
ಉಳ್ದಿದ್ದ ನಾರ್ಮಲ್ ಡೇಸ್ದಾಗ ನಡಿತೈತಿ
ನಯ್ಯ ಇಲ್ಲೇ ನಮ್ಗ ಇದು ಇದ್ರಾಗ ಆತಂದ್ರ, ಬದಾಮಿಗ ಆತಂದ್ರ.
ಇದ್ರಾಗ. ಹ್ಮ್ ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ನೈಟ್ ಊಟಕ್ಕೆ ಎಗ್ ಬುರ್ಜಿ ಮಾಡಿದ್ರಾಯ್ತು ಅಂಥೇಳಿ ಎಗ್ ತರ್ಸೀನಿ. ಸೊ ಎಗ್ ಬುರ್ಜಿ ಮಾಡಕ್ಕೆ ಎಲ್ಲ ಉಳ್ಳಾಗಡ್ಡಿ ಟಮಾಟನ್ನು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಬಾಣ್ಲಿಗೆ ಏನೇನು ಹಾಕಿ ಇಟ್ಟೇನಿ. ಸೊ ಈಗ ಮಾಡಬೇಕು. ತಂಗಿನೂ ಇಲ್ಲಿ ಕುಂತಾಳ. ಅಲ್ಲಿ ನಮ್ಮ ತಮ್ಮ, ನಮ್ಮ ಹಸ್ಬೆಂಡು, ನಮ್ಮ ಮೈದ್ನ ರೂಮ್ನಾಗ ಕುಂತ ಮಾತು ಕಟ್ಯಾಕಂತಾರ.
ಹೆಂಗ್ ನೀನು ತತ್ತಿ ಒಡೆದು ಒಗ್ಗ ಫಸ್ಟ್ ಒಗ್ಗರಣೆ ಕೊಟ್ಟು ಆಮೇಲೆ ತತ್ತಿ ಒಡೆದು ಹಾಕ್ತಿಲ್ಲ
ಹ್ಮ್ ಹ್ಮ್ ಹಾಕಿ ಮಿಕ್ಸ್ ಮಾಡ್ತೀನಿ.
ಹಂಗ ಆಕೆ ದ್ಯಾಮ ಸಣ್ಣ ಮಾಡಿದ್ಲ.
ಹ್ಮ್ ಇದು ಹೀಟ್ ಆಗಂಗಿಲ್ಲ.
ಹ್ಮ್ ದ್ಯಾಮ ಸಣ್ಣ ಮಾಡಿದ್ಲು ಊರಿಗೆ ಬಂದಾಗ.
ಪಲ್ಯ ಜೋಡಿ ಹಿಂಗ ಪಲ್ಯಗತೆ ಆಗತ್ತಾ, ರೊಟ್ಟಿ ಜೋಡಿ ತಿನ್ಬೋದು, ಚಪಾತಿ ಜೋಡಿ ತಿನ್ಬೋದು, ಅನ್ನಕ್ಕ ಕಲ್ಸ್ಕೊಂಡ್ ತಿಂದ್ರ ಅದು ಎಗ್ ರೈಸ್ ಗತೆ ಆಗತ್ತ,
ಹ್ಮ್ ಹಾ ಹಾ ಹೌದಾ, ಮಾಡಿದ್ಲಾಳಕ್.
ಚಲೋ ಆಗ್ತೈತಿ. ಇದು ಹಿಂಗ ಕುದಿಸಿ ತತ್ತಿ ತಿಂತೀಯಲ್ಲ, ಭಯಂಕರ ಹೀಟ್ ಆಗತ್ತ.
ಹ್ಮ್ ಏ ಅದು ಹೀಟ್ ಎದಕ್ಕಾಗತ್ತ? ಅದ್ರ ಒಳಗಿಂದ ಗೋಮ ಅಂತಿಂದ ಹೀಟ್ ಆಗುತ್ತ.
ಹ್ಮ್
ನಾನ್ ತಿನ್ನೋದೇ ಇಲ್ಲ,
ಹ್ಮ್ ಟೇಸ್ಟನ ಇರಂಗಿಲ್ಲ ಮತ್ತ.
ನಾ ಒಟ್ಟ ತಿನ್ನಲ್ಲ ನೋಡದನ್ನ.
ಹ್ಮ್
ಬಿಳೇದ ಅಟ್ಟ ತಿಂದೆ ಎದ್ ಬಿಡಾಕಿ ಇಟ್ಟು ಅನ್ನ ಗೋಮ ತೆಗೆದ್ ತೆಗೆದು ಅವ್ರಿಗೆ ಕೊಡ್ತೀವಿ, ಅವನ ತಿನ್ನೋದು, ನಾ ತಿನ್ನೋದೇ ಇಲ್ಲ.
ಹ್ಮ್ ತತ್ತಿ ಸಾರು ಮಾಡ್ತಾರಲ್ಲ, ಕುದಿಸಿದ ಹಾಕ್ಬಿಡ್ತಾರ ತತ್ತಿ ಸಾರಿಗೆ.
ತತ್ತಿ ಸಾರು ಎಲ್ಲಿ ಮಾಡಲ್ಲ. ಹಾ, ಅದು ಚಲೋ ಆಗುತ್ತವ.
ಹ್ಮ್, ಕೊಬ್ಬರಿ ಸಾರು ಅದನ್ನು ಚಲೋ ಆಗತ್ತ.
ಹಾ.
ನಾ ಹೆಚ್ಚು ಆಮ್ಲೆಟ್ ಇಲ್ಲಂದ್ರ ಎಗ್ ಬುರ್ಜಿ ಎರಡನ್ನ ಮಾಡಿರ್ತೀನಿ ಹೆಚ್ಚು.
ಹ್ಮ್
ಸಾರನು ಮಾಡೋದು ಕಡಿಮೆ, ಮತ್ತ ನೆಕ್ಸ್ಟ್ ಡೇ ಇಟ್ಕೋಬೇಕಾಗತ್ತ ಉಳಿತಂದ್ರ ಅಂತೇಳಿ. ಹೆಚ್ಚಂದ್ರ ರಾತ್ರಿನ ಮಾಡೋದು ನಾವು ಯಾವಾಗ ಒಮ್ಮೆ ಮತ್ತ ಹಿಂಗ
ಹ್ಮ್ ಎಲ್ಲಾರು ರಾತ್ರಿನ ಮಾಡೋದ ಅದನ್ನ, ತತ್ತಿದು ಹಿಂಗೇನಾರ.
ಒಟ್ಟು ಹೊಡೆದ್ ಬಿಟ್ಟೆ. ಅರವಿಂದ್ ಕೇಳಿದ್ನಂದ್ರ ಎಷ್ಟು ರಂಪರಾಮನ ಮಾಡ್ತಾನ ನಾವ ಈಗ ಏನ.
ಹಾ. ಸಾಂಬಾರ್ ಏನೈತೆ?
ಹ್ಮ್
ಸಾಂಬಾರ್ ಮಾಡ್ತೀವಿ.
ನೋಡ್ ಬಾ, ಸಾಂಬಾರ್ ಗತೆ ಆಗೈತೆ, ಹೆಂಗಾಗೈತೆ ನೋಡ್ರಿ. ನಮ್ ತಂಗಿ ಸಾಂಬಾರ್ ಗತೆ ಆಗೈತೆ ಅಂತಿದ್ದೀನಾ?
ಹಂಗಲ್ಲ, ಅರ್ವಿನ ಮುಕ್ಕೊಂದ ಬಿಟ್ಟ
ಹ್ಮ್ ಹ್ಮ್ ಅವ್ರಲ್ಲಿ ಮಾತು ಹೇಳ್ಕೊಂತ ಕುಂತಾರ, ಅವಾಗ ಅವಾಗ ಮಾತು ಹೇಳಾರ ಯಾರೂ ಇಲ್ಲಲ್, ಮತ್ತ ಅದಕ್ಕೆ ನಿದ್ದೆ ಮಾಡಕತ್ತನವ.
ನಿದ್ ಹತ್ತವ. ಏನ್ ನೀರ್ ಐತೇನ ಅದಕ್ಕ?
ಇಲ್ಲ, ಈ ಕಡೆ ಗಟ್ಟಿ ಆಗತ್ತ, ಅದು ಪಲ್ಯ ಗತೆ ಆಗತ್ತ.
ಬಂದಿ ಏನಿತ್ತು ಬೇರೆದ?
ಬಲೂನ್ ತಗೊಂಡ್ ಬಂದ.
ಹಾ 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 ತಪ್ಪನ ಬರ್ಲಿಲ್ಲ ಅಲ್ಲ. ಚಿಕ್ಕಪ್ಪನ ಮಾತಾಡ್ಸಿದ್ದೀನಿ, ಇಲ್ಲ ಚಿಕ್ಕಪ್ಪ ಆರಾಮದಿ ಅಂತೇಳಿ.
ಕುಣಿದಾಡಿಲ್ಲ ಖುಷಿ ಪಟ್ಟ.
ಮತ್ತೆ ಯಾರ ವಿಡಿಯೋ ಮಾಡ್ಬೇಕಿಲ್ಲ ನೀವು?
ಆಯ್ತು, ಬರ್ತಾವ, ನಮ್ಗೆ ಗೊತ್ತಾಗಲಿಲ್ಲ.
ನೀನ ಯೂಟ್ಯೂಬರ್ ಆಗಿ ಮತ್ತೆ ಯಾರು ಮಾಡ್ಬೇಕು?
ಬಂದ್ ಮಾಡ್ಬೇಕು ಮತ್ತೆ. ನೋಡ, ಅಲ್ಲಿ ಅಡಿಗೆ ಮಾಡ್ಬಿಟ್ಟು ದೊನಿಯಾಗನ ಓಡ್ ಬಂದಿನಿ ಅಡಿಗೆ ಮಾಡ್ಬಿಟ್ಟು. ಹಾ
ಹಾ, ಅದ ಅದಕ್ಕ ಯೂಟ್ಯೂಬರ್ ಅಂತ ನೀನು.
ಏನಲ್ಲ ಅಲ್ಲಿ ಮಾತಾಡಕತ್ತೀನಿ, ಇಲ್ಲಿ ಬಂದ ಓಡಿ.
ಓಡ್ ಬಂದಿ. ಹಾ,
ನೀ ಇಲ್ಲಿ ತಕ್ಕಸ್ಕೊಂಡಿದ್ದೀನ.
ನಾ ಇಲ್ಲಿ ಹಿಂಗ್ ಕುಂತಿದ್ನ್ಯಾ, ತಿರುಗಿಲ್ಲು, ಓಡ್ ಬಂದ್ ತಿರುಗಿಲ್ಲು.
ಹಾ,
ಇಲ್ಲಿ ಇಲ್ಲಿ ಹೋಗಿದ ಯಾವ್ದು ಶೋಟು
ನಂದವ ಗುಂಡವ
ಚಿಕ್ಕಮ್ಮಂದಂತದ ಆಕಿನ ಅಂತದ ಸೇಮ್ ತಗೊಂಡಾಳ ಅಂತ
ನಂದ ಕೇಳು.
ಚೆಕ್ ಮಾಡಕ್ ಹೋದ್ಲಕ್ಕಿ ಈಗ.
ಇಲ್ಲ, ಮಮ್ಮಿದಲ್ಲ,
ಬಾಯ್ ತಕ್ಕೊಂಡೆ. ಏಯ್ ನಂದ.
ಮಮ್ಮಿದ
ಯಾಕ ಇದು ಒಂಥರ ಇನ್ನೊಂದು ಸಿಗುದಿಲ್ಲ, ಇನ್ನೊಂದು ಶರ್ಟ್ ಒಂದೇನು ಅದ ನಾ ಒಳಗೆ ಇಟ್ಟಿನಿ ತಿಜುರಾಗ.
ಇಲ್ಲ. ಸುಳ್ಳು ಸುಳ್ಳು ಹೇಳಕೊಂಡು.
ಹ್ಮ್
ಸುಳ್ಳ ಹೇಳಕತ್ತಿಲ್ಲ.
ಇದನ್ನ ಹಿಡ್ಕೊ. ಅಪ್ಪ ಫೋನ್ ಹಚ್ಚಿದ್ನಂತಲ್ಲ ನಿನ್ಗೆನ, ಕೇಳಿಸಿಲ್ಲ ಬಸ್ನ್ಯಾಗ.
ಯಾವಾಗ ಫೋನ್ ಹಚ್ಚಿಲ್ಲ, ನೋಡೇ ಇಲ್ಲ, ಫೋನ್ ತೆಗ್ದೇ ಇಲ್ಲ ನೋಡು.
ಇದು ಖಾರ ಉಪ್ಪು ನೋಡಿ ಹೆಂಗಾಗೈತೆ ನಿನಗ. ತಡಿ ನೋಡ್ತೀನಿ.
ಇನ್ನೊಂದು ಇದು ಅಲ್ಲಿ ನಿಂದ್ರದ.
ಅಯ್ಯ, ಈಗ ಖಾರ ಉಪ್ಪು ಕಡಿಮೆ ಆತಲ್ಲ, ಈಗ ಹಾಕ್ಬೋದು. ಮತ್ತೆ ಈ ಕಟ್ ಇನ್ನ ಇದು ಆತ್ರ ಹಾಕಕ್ ಬರಲ್ಲ. ಉಪ್ಪು ಕಡಿಮೆ ಆಗೈತೆ ಅನ್ಸುತ್ತೆ ನನಗ.
ಸೇಮ್ ಸೇಮ್
ಅಲ್ಲ,
ಖಾರ ಆಗೈತಿ, ಉಪ್ಪು ಸ್ವಲ್ಪ ಕಮ್ಮಿ.
ಸೇಮ್ ಸೇಮ್
ಹ್ಮ್ ಏನ್ ಸೇಮ್ ಸೇಮ್.
ಡ್ರೆಸ್ ಮತ್ತು ಒಂದು ಪ್ಯಾಂಟ್.
ಹ್ಮ್ ಇಡಾಕ್ಲಿ ಮಾಡ್ತಾನೆ. ಹ್ಮ್.
ಫೋನ್ ಹಚ್ಚ ನನ್ನ ಮಗಳು ಹೋಗಿ ಮುಟ್ಟ್ಯಾಳ ಇಲ್ಲ ಅಂತಂದು ಹಚ್ಚಿರ್ಬೇಕು. ಹ್ಮ್
ಹೇಳೇ ಇಲ್ಲ ಅಪ್ಪಗ.
ಹ್ಮ್
ಅವು ಹೇಳಿದ ಈ ಮೊಸರು ಹೀಟಾಗತ್ತಾ.
ಮಜ್ಜಿಗೆ ಮೊಸರು ತಿನ್ಬಾರ್ದು, ಹೀಟ್ ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕು. ಅದ್ರಾಗೂ ಎಲ್ಲರಿಗೂ ಒಂದೊಂದ್ ಗ್ಲಾಸ್ ಬರುವಂಗ ಮಜ್ಜಿಗೆ ತೆಗಿತೀನಿ, ಮತ್ತ್ ಸ್ವಲ್ಪ ಸ್ವಲ್ಪ ಸಾರು ಮಾಡ್ತೀನಿ. ಏನು
ಇದು ವರ್ಷ
ಇಲ್ಲ ಐತ್ ನೋ
ಈಗ ಬಂದಿದ್ದು, ಮಧ್ಯಾಹ್ನ ಬಂದಿಲ್ಲ.
ಬಂದೈತಿ, ಮಿಸ್ ಕಾಲ್ ಐತಿ. ಆಗಳ ನಿನ್ ಫೋನ್ ತಗೊಂಡಿದ್ನಲ್ಲ,
ಹಾ ಹೌದು, ಎರಡು ಗಂಟೆ ಎರಡೂವರೆ ಆಗೈತಿ. ಹ್ಮ್ ಹಾ ಆರಾಮದೀವಿ. ಅದು ಬಸ್ನಾಗಿದ್ವಿಲ್ಲ, ಕೇಳಿಲ್ಲ. ಹ್ಮ್ ಊಟ ಈಗ
ಟೈಮ್ ಎಂಟೂವರೆ ಆಗೈತಿ
ಇಟತನ ಏನ್ ಮಾಡಿದ್ರಿ? ಹ್ಮ್ ಹ್ಮ್ ಕೊಡು. ಹಾ ಅಲ್ಲೇವ. ಹ್ಮ್ ಬಂದೇವಿ. ಹ್ಮ್ ಆರಾಮದ. ಏನೂ ಇಲ್ಲ, ಅಕ್ಕ ಅಡ್ಗೆ ಮಾಡಕತ್ತಾರ, ಕುಂತೇನಿ. ಅವ್ರ ಮಾತು ಹೇಳಕತ್ತಾರ ಮೂರು ಮಂದಿ ಸೇರಿ. ಹ್ಮ್ ಹಾ ಇಷ್ಟೋತನ ಇದು ಬಿಂಗಿ ಅಮ್ಮನಪ್ಪ ಗಣ ಬಾಳೆ ಮಾಡಕತ್ತಾನ ಈಗ ಹೊಲ್ಲಾಗ ಅಂದಿರ್ಬೇಕಲ್ಲ.
ನೋಡ್ರಿ. ಮಜ್ಜಿಗೆ ಸಾಂಬಾರ್ ರೆಡಿ ಆಯ್ತು.
ಚೂರ ಬೇಕದ ಆಟಿಗ ಆಶಿದೆ ಅಲ್ಲಿ.
ಭಾಳ ಸುಡು ಸುಡ್ದು ಹಾಕ್ಬಾರ್ದು,
ತೆಗಿತೈತಿ ನಾಳೆ ಹತ್ತಕ್ಕ.
ನಾವು ಲಗುನ ಹೋಗ್ತೀವ.
ಇದು ಮಜ್ಜಿಗೆ ಒಡೆದು ಬಿಡ್ತೈತಿ ಸುಡ್ ಸುಡ್ದು ಹಾಕಿದ್ರ.
ಹ್ಮ್ ಏ ಇಲ್ಲವಾ, ಅದ್ರಾಗ ಮಜ್ಜಿಗೆ ಹಾಕ್ಬೇಕು ಸ್ವಲ್ಪ.
ಒಂದ್ ತಟ್ಟಗ ಆರೇಶ್ ಹಾಕಿರ್ತೀನಿ, ಮತ್ ಮಜ್ಜಿಗೆ ಒಡ್ದಿತ್ತಂತೇಳಿ. ಸಖತ್ತಾಗೈತ್ಲೆ ಟೇಸ್ಟ್.
ಹ್ಮ್ ನಮಗ ಚಲೋ ಆಗ್ಬೇಕವ.
ಇಡಿ
ಹೆಂಗಾರ ಹೆಂಗಾರ ತಿಂದ್ರ ನಮ್ ಸಜ್ಜಾಗಲ್ಲ ಆಕಿ. ನಾ ಇದ ಕೈ ಈ ಕೈಯಾಗ ಹಿಡಿದಿರ್ತೀನಿ ಚಮಚ, ಈ ಕೈ ಹಾಕೊಂಡ್.
ಹಂಗಾಗೈತಿ, ಮಸ್ತ್ ಆಗೈತಿ.
ಹ್ಮ್ ಹಿಂಗಾಗ್ಬೇಕು ನಮಗ. ಓ ನಂಗಂಕರು
ನನಗೂ ಹಿಂಗಾಗ್ಬೇಕವ, ಬ್ಯಾರೆ ಬೇರೆ ಏನಾರ ಏನಾರ ಮಾಡ್ಯಾರ ನಂಗೂ ಸೇರಂಗಿಲ್ಲ.
ಹ್ಮ್
ನನಗೂ ಈಗ ಹೆಂಗ್ ಮಾಡಿ ಹಿಂಗಾಗ್ಬೇಕು ನಂಗೆ ಮಜ್ಜಿಗೆ ಸಾರು ಅಂದ್ರ ನಂಗೆ ತಿನ್ನೋಂಗಾಗತ್ತ.
ಅಪ್ಪುಗೆ ಹಿಂಗಾದ್ರ ತಿನ್ನಂಗಾಗತ್ತಾ. ನಾ ಬಂದ್ ನಾವು
ನಾ ಮತ್ತ ಅವ್ವ ಹಿಂಗ ಮಾಡ್ತಿದ್ಲ, ಅದಕ್ಕ ಅವ್ವ ಮಾಡುವಂಗ ಮಾಡಿ ನಮ್ಗೆ ರೂಢ ಐತಿ.
ನಮ್ ಸುಮಿತ್ರ ಹಿಂಗ್ ಮಾಡಲ್ಲ.
ಮತ್ತೆ ಹೆಂಗ್ ಮಾಡ್ತಾಳಕಿ?
ಮಜ್ಜಿಗೆ ಸಾರ ಮಾಡ, ಬರೀ ಮಜ್ಜಿಗೆ ಕಟ್ಟೋದು ಹಾಕಿ ಕೊಟ್ಬಿಡ್ತಾಳ. ಸಾರ ಮಾಡಲಿಕ್ಕೆ ಮಜ್ಜಿಗೆ ಸಾರ.
ಸಾರು ಮಾಡಲ್ಲ, ನಾ ಬ್ಯಾರೆ ತರ ಮಾಡ್ತಾಳ ಅನ್ಕೊಂಡಿದ್ದೆ.
ಹ್ಮ್
ಹ್ಞೂ ಹೌದು, ಒಲಿ ಒಲಿ ಮ್ಯಾಗಿನ ಸುಡು ಇವು.
ನಂಗೆ ಗೊತ್ತಾಗ.
ನಾನು ಕರಿಯೋಣ ಅನ್ಕೊಂಡು ಕರೆದೆ ಒಂದು.
ಹ್ಮ್ ಹ್ಮ್ ನೀನು ಮಾಡಿದ್ದಿಲ್ಲ ಇಂಥವು?
ಹ್ಮ್ ನಾನು ಐದು ಹೆಸರು ಬೇಳೆ ಮಾಡಿದ್ದೆ.
ಹ್ಮ್
ತಗೊಂಬಂದಿ ನಾನು ಮಾಡೇ ಇಲ್ಲ ಯವ್ವ, ನಾ ಎಣ್ಣೆ ಕರಿಯೋಣ ಅಂತಂದು ನಮ್ಮ ಮನ್ಯಾಗ ಕರ್ದಿದ್ದು ಅಷ್ಟು ತಿನ್ನಂಗಿಲ್ಲಲ್ಲ.
ಹ್ಮ್ ಅದಕ್ಕೆ ಒಲಿ ನನಗೂ ಕರ್ದಿದ್ದು ಆಗಲ್ಲ, ಅದಕ್ಕ ಒಲಿ ಮೇಲೆ ಸುಡವನ ನೋಡ ಅವ್ನು ನೋಡಿ ಅಂದೆ ನಾನು.
ಹ್ಮ್ ಹಂಗಾರ ಒಲಿ ಮ್ಯಾಗೆ ಸುಡುದ ಅಂದ್ರ ಮಾಡ್ಕೊಂಡ್ ತಿಂತೀವಿ ನೀನು.
ಹ್ಮ್ ಓ
ವಾವ್, ಮಸ್ತಾಗೇನೋ ಹಪ್ಪಳ. ಹ್ಮ್ ಏನ?
ಹಿಂಗಾದ್ರ ಎಷ್ಟಾದ್ರೂ ತಿಂತೀನಿ, ಕರ್ದಿದ್ದು ಆದ್ರೂ ಹೋಗಲ್ಲ.
ಹೌದು, ಕರ್ದಿದ್ದು ಬಾಯ್ ಕಟ್ತಾವ.
ನನಗ್ ಹೋಗಲ್ಲ ಅವು.
ಚಲೋ ಆಗ್ಯಾವ.
ಹ್ಮ್
ನಾನು ಇವತ್ತ ಕರೆಯಕತ್ತೀನಿ, ಇಲ್ಲೇ ತಗೊಂಬಂದಿ, ನೀನ್ ಮಾಡೇ ಇಲ್ಲ ನಾನು ಎಣ್ಣೆ ಕರಿಯುವಂತಂದು.
ನೀ ಅಲ್ಲಿ ಎಣ್ಣೆ ಇಟ್ಟಿ, ಎಣ್ಣೆ ಕಾಯಕ ನೀ ಏನ್ ಶನಿಕ್ ನೋಡು ಒಲಿ ಮೇಲೆ ಸುಡಾಕ್ತಾವ ಅಂತ.
ಅಯ್ಯೋ ಬರ್ಲಿಲ್ಲ ಅಂದ್ರೆ ಏನ್ ಮಾಡುವ ಅಂತಂದ್ ಮತ್ತೆ ಎಣ್ಣೆ ಯಾರತ್ತ ಅಂತಂದ್ ಹಂಗ ಚಲೋನ ಇಟ್ಟಿನಿ. ಆಫ್ ಮಾಡಿದೇನ?
ಹ್ಮ್
ಹ್ಮ್ ಮಸ್ತ್ ಆಗ್ಯಾವ. ಎಸ್ ಕರ್ದೇನ ಅವನು ಮನ್ಷಾಗ ಎರಡೆರಡು ಸಾಕು.
ಐದಾಗೆ ನೋಡಿ.
ಹ್ಮ್ ಅದೇ ಕರೀನ್ ತಡಿ. ಚಲೋ ಆಗಿದ್ವ ಮತ್ತ ತಿಂತಾರ ಅಂದ್ರ.
ಹ್ಮ್
ಅನಿತ ಬಿಡುದನ್ನ ಇಲ್ಲ, ಅರವಿಂದ್ ಮತ್ ಬಿಡುದಿಲ್ಲ ಮೇನು.
ಅಯ್ಯ ಮುಖಂದ ಅರ್ವಿನ.
ಅಯ್ಯೋ ಎಬ್ಬಿಸಿ ಹುಣಸ್ಬೇಕು ಅವ.
ಹ್ಮ್
ಎಲ್ಲರಿಗೂ ಬಂದು ಟೇಸ್ಟ್ ಮಾಡ್ಸಕತ್ತೀನ.
ಹ್ಮ್
ನಾವ್ ಎಣ್ಣೆ ಕರಿದ್ ಅನ್ಕೊಂಡಿವ್ ಅವನ್ನ, ಇಟ್ಟು ದಿನ ಮಾಡೇ ಇಲ್ಲ ನಾವು.
ಒಟ್ ಮೂಸ್ ನೋಡಕ್ ಬಾ ನೀ.
ಹ್ಮ್ ನೀನು ಮೂಸ್ ನೋಡಕತ್ತೀಯಲ್ಲ.
ಮೂಸ್ ನೋಡಿ ತಿಂದ್ಯಾಲ.
ಅನಿತಾ ನೋಡ್ ಹೊರಗೆ ಆಟಾಡಕ್ ಹೋಗ್ಯಾ. ನಾವೆಲ್ಲರೂ ಇಲ್ಲ ಅದೀವಿಲ್ಲ, ನಮ್ ಜೋಡಿ ಇರ್ಬೇಕಿಲ್ಲ ಆಕಿ. ಹೊರಗೆ ಹೋಗ್ಯಾ. ನಿಮ್ದು ಆತನ ಇಲ್ಲ ಅಣ್ಣ ತಮ್ಮನ್ ಮಾತು
ಹ್ಮ್ ಆಗ್ಯಾವ.
ಇಲ್ಲ. ರಾತ್ರಿ ಒಂದ್ ಎರಡು ಗಂಟೆ ಮಟ್ಟ ಕುಂದಿರ್ತೀರ ನೋಡ್ ಮಾತಾಡಕೋ ಅಂತ ಅಣ್ಣ ತಮ್ಮ ಇಬ್ರು.
ಏನೈತಿ ಇಲ್ಲಿ?
ನೀವ ಹೇಳ್ಬೇಕೇನೈತಂತೆ.
ಮಾತಾಡೋದೈತಿ.
ಮಾಡಿ ನಡೀನಿ. ಯಾವ ನೀರ್ ತರ್ಸಿದ ಕುಡಿಲಿ ಆಯ್ತ.
ಮಾತಾಡೋರ ಫುಲ್ ಬಿಸಿ ಆಗ್ಯಾರ ಅವ್ರ ಅಣ್ಣ ತಮ್ಮರ.
ಹ್ಮ್ ಇತ್ತಾಗಿಲ್ಲ.
ಇತ್ತಾಗಿಲ್ಲ ಅವ್ರು ಅತ್ತಾಗದಾರ ಅವ್ರು ಈಗ. ಫುಲ್ ಡಿಸ್ಕಷನ್ ಜೋರ್ ಐತೆ ಅವ್ರದ್ದು ಈಗ.
ಹ್ಮ್
ಸೊ ಓಕೆ ಫ್ರೆಂಡ್ಸ್, ಹಿಂಗೆ ನೋಡ್ರಿ ನೈಟ್ ಅಡುಗೆ ರೆಡಿ ಆಯಿತು. ಎಗ್ ಬುರ್ಜಿ, ಮಜ್ಜಿಗೆ, ಸಾಂಬಾರ್, ಹಾಗೆ ಸುಟ್ಟಿದ ಹಪ್ಪಳ, ಇದು ಪಲ್ಯ, ಮೆಕ್ಕೆಕಾಯಿ ಪಲ್ಯ, ರೈಸು, ರೊಟ್ಟಿ ಅದಾವು. ಸೊ ಇನ್ನು ಊಟ ಮಾಡೋದಷ್ಟೇ ಬಾಕಿ. ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣಂತ. ಕೇಳಕತ್ತಾರ.
ಪಪ್ಪನ್ ಕಡೆ ಸಪೋರ್ಟ್ಲೋ, ನಮ್ ಕಡೆ ಸಪೋರ್ಟ್ಲೋ, ಹಂಗಾರ ಚಿಕ್ಕಮ್ಮ ನಮ್ ಕಡೆನ ಬರ್ತಾರ.
ಹ್ಮ್ ನಮ್ದು ನಮ್ದು ಟೀಮ್ ನೋಡಿ ಎಷ್ಟೈತಿ, ಮೂರೈತಿ ನಮ್ ಟೀಮ್.
ನೀರಿಟ್ಟಿ.
ಅನ್ವಿತಾ
ನಮ್ ಟೀಮ್ ಫೋರ್ ಅದಾವ.
ಹಾ ನಿನ್ ಹಾ
ಅರ್ವಿನ, ನಾನ, ಗುರು ಚಿಕ್ಕಪ್ಪ, ಪಪ್ಪ.
ಗುರು ಚಿಕ್ಕಪ್ಪ ಇಬ್ರ ದೊಡ್ರ, ನೀವು ಇಬ್ರು ಸಣ್ಣರದಿರಿ. ಹಾ
ನೀವು ಇಬ್ರು ಸಣ್ಣವ್ರದಿರಂದಿ.
ನಾವ್ ಮೂರ್ ಮಂದಿ ದೊಡ್ಡರದೀವಿ.
ನಿ- ನಿ- ನಿಮ್ಮ ತಂಗಿ ನಿಮ್ ತಮ್ಮ ಸಣ್ಣವದಲ್ವೋ?
ಹೌದ್ ಹೌದ್ ಹೌದ್.
ಹ್ಞೂ, ನಾವು ದೊಡ್ಡರದೀವಿ, ಮೂರ್ ಮಂದಿ ದೊಡ್ಡರದೀವಿ ನಾವು.
ಈಟಾದಿ ಗುಂಡವ ಈಟಾದಿ.
ನಿಮ್ ಚಿಕ್ಕಪ್ಪ ನಿಮ್ ಪಪ್ಪ ಅಷ್ಟ ಇಬ್ರ ದೊಡ್ಡರದ್ರಿ.
ನೀ ಇಟ್ಟ ಇಟ್ಟ ಇರ್ಬೇಕಿತ್ತ ಅಷ್ಟು.
ಲೈಟ್ ಆಫ್ ಮಾಡ್ರಿ ಅದನ್ನ.
ನೀವು ಮೂರು ಮಂದಿ ಸೇರಿ ಬರೀ ನಮ್ಮ ಪಪ್ಪನ್ನ ಎಬ್ಬಿಸ್ಬಿಡ್ರಿ ಅಂತ ನಿಮ್ಗೆ.
ದಾರಿ ಬಿಡು ಅನ್ವಿತ, ಚಿಕ್ಕಪ್ಪ ದಾರಿ ಬಿಡು.
ಧೈರ್ಯ ಇದ್ರ
ಹ್ಮ್.
ಹ್ಮ್
ನೀವು ಮೂರು ಮಂದಿ ನಮ್ಮಿಬ್ರು ಪಪ್ಪಂತ
ಹಾ
ಹಾ
ಸೋಲಸ್ರಿ ನೋಡೋಣ.
ಸೋಲಸ್ತೀವಿ.
ಆದ್ರ ಚೆಸ್ ಒಳಗ.
ಹ್ಮ್ ಹಾ
ಹಾ, ಕರೆಕ್ಟ್ ಯವ್ವ.
ಹಂಗಲ್ಲ, ನಿಮ್ಮ ಸಣ್ಣಪ್ಪಗೆ ಆಡಕ್ ಬರ್ತಾನ ಕೇಳು.
ನೀವು ಊಟ ಮಾಡಲ್ಲನ್ರಿ?
ಹಾ,
ಬರ್ತೀನಿ ಈಗ.
ಚಲೋ.
ಯಾದು?
ನಂಗೆ ದಾರಿ ಬಿಡು ಅನ್ವಿತ.
ಅಡಿಗೆ ಊಟ ಮಾಡಿಲ್ಲ.
ಏನ್ ಇಷ್ಟೊಂದ್ ಅಕ್ಕಿ ಇಲ್ಲ, ಮಸ್ತ್ ಹಾಕೊಂತೀನಿ ರೊಟ್ಟಿ ನಾನು.
ಅವ ನನಗೆ ಅದು ಬೇಕು ಇದು ಬೇಕಂತಂದು ಕಿರ್ಕಿರಿ ಮಾಡಿ ಮಕ್ಕೊಂಡ.
ಎಲ್ಲಿ
ಇಲ್ಲಿ ಮಲಗು ಅದು ಸರಿನ ಸ್ವಲ್ಪ.
ಅನ್ನ ಹಾಕೋಲ್ಲ.
ಹ್ಮ್ ನಿನಗೆ ಅನ್ ಬೇಕು ಅನ್ನ ಇಲ್ಲ ಊರ್ನ ಈಗ ಸಾರು, ಮಜ್ಜಿಗೆ ಸಾರು ಮಾಡಿ ನೋಡು, ಫೇವ್ರೇಟ್.
ಹ್ಮ್. ಹ್ಮ್.
ಹಾಕ್ಲಿ
ಹಾಕ.
ಅಕ್ಕಿ ಬೇಕಾ ನೋಡು ಅಕ್ಕಿ.
ಒಲ್ಲೆ ಅಂತಕಿ ತಗೋ. ಯಾರು ಹಪ್ಪಳ ಬಂದಿಲ್ಲ ನೋಡ್ರಿ.
ನಂಗೆ ಅಲ್ಪಲ ಬಂದಿಲ್ಲ.
ಬ್ರೋ, ನಿಂಗೆ ಬಂದಿಲ್ಲನ?
ಬಾಳ.
ತಗೋ, ಬರಾಕತ್ತೈತ್ ನೋಡು, ಕ್ಯಾಶ್ ಹಿಡಿ. ಈ ಕಡೆ ಕುತ್ಕೊಂಡೈತೆ, ಈ ಸೈಡ್.
ನಾನು ಎಲ್ಲ ಕುತ್ಕೊಂಡು ನಂಗೆ ಗೊತ್ತಾಗಿಲ್ಲ.
ನಿಂಗೆ ಬಂದೈತೆ ಅನ್ವಿತ?
ಐದಲ್ಲ ಬಿಟ್ಟಿನ.
ಇಷ್ಟ ತಡ ತಡ.
ಹೆಂಗಾಗೈತೆ ನೋಡ್ರಿ ಪಲ್ಯ.
ಇದು ಅದು ಕುಂಬಳಕಾಯಿ ಪಲ್ಯ ಅದು?
ಕುಂಬಳಕಾಯಿ.
ಆಲೂಗಡ್ಡೆ.
ಮೆಕ್ಕೆಜೋಳ
ಅಲ್ಲ.
ಮೆಕ್ಕಿಕಾಯಿನಾ?
ಮೆಕ್ಕೆಜೋಳ ಪಲ್ಯ.
ನಾನು ನಾನು ತಿನ್ಕೊಂಡು ನಾನು ಬಂದಿ.
ಹೆಂಗಾಗೈತಿ? ಹಾ, ತಿಂದಿ ಟೇಸ್ಟ್ ಮಾಡಿದೇನೆ ಇಲ್ಲ?
ತಿನ್ನೋಲ್ಲ ಆಗೈತಿ. ಮಿಕ್ಕಿಗೆ ದೊಡ್ಡದಿರುತ್ತಲ್ಲಪ್ಪ ನೋಡಿ.
ಹ್ಮ್ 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 ಹ್ಮ್
ಅದು.
ಹೆಂಗಾಗ್ಯದ ಗುರು?
ನಂಗೆ ಬರಕ್ಕಲ್ಲ ಅಮ್ಮ.
ಚೆನ್ನಾಗೈತೆ.
ಹ್ಮ್ ಇಟ್ಟಿಟ್ಟಲ್ಲ, ಇಟ್ಟು ಅಲ್ಲ.
ಕರೆ ಹೇಳ್ರೆ ಹಂಗಾಗಿ
ಹ್ಞೂ, ಮೊದಲು
ದೊಡ್ಡ ಬರುತ್ತಲ್ಲ.
ಇಲ್ಲಪ್ಪ, ನಾನು ನೋಡಿಲ್ಲ.
ನೀವು ಬೆಲ್ಲ ಕೊಡು ಹಾಗಾರೆ ಅಡಿಗೆ.
ಹ್ಮ್
ನಿಮ್ಮ ಮನೆಯನ್ನ ಮಾಡ್ಯಾರ ಸ್ವೀಟ್ ಸ್ವೀಟ್ ಪಲ್ಯ.
ನಾನು ಅದೇ ಟೊಮಾಟೊ ಗೊಜ್ಜು ಮಾಡಿದ್ದೆ.
ಹಂಗಲ್ಲ, ನಾ ಬದ್ನಿಕಾಯಿ ಪಲ್ಯಕ್ಕ ಇಷ್ಟ ಹಾಕ್ತೀನಿ.
ಹ್ಮ್
ನಾನು ಯಾರ ಕಡೆ? ನಮ್ಮ ಅಪ್ಪಾರ ಕಡೆ.
ಹ್ಮ್
ನಮ್ಮ
ಹ್ಮ್
ನಾನು ನನ್ನ ಪರವಾಗಿ ನಮ್ಮ ಮಗಳದಾಳ.
ಅಪ್ಪಾರ ಕಡೆ ನಿಂದ ನಾನು
ಹ್ಮ್
ಹ್ಮ್ ಹ್ಮ್
ಹ್ಮ್.
ಅಷ್ಟು ಗೊತ್ತಿಲ್ಲ ನಿಮಗ್.
ಹಂಗಲ್ಲ. ಹ್ಮ್
ಹ್ಮ್ ನಿಮ್ಮ ಪಪ್ಪಾರಿಗೂ ಗೊತ್ತಿಲ್ಲ ನೋಡು.
ದೊಡ್ಡ ಸಣ್ಣ ಗೊತ್ತೈತಿ.
ಫಸ್ಟ್ ನಿಮ್ಮ ಅಪ್ಪಾರ ಹೇಳ್ಬೇಕು.
ಮತ್ತೆ ಏನು?
ಏ ಬಿಟ್ಟಿನ ನಮ್ದು ಏನನ್ನೋದು ನಾವು ಅವಾಗ ಹೇಳ್ತೀವಿ.
ಹ್ಮ್.
ಇಡಿ ಇಡಿ ಇಡಿ.
ಸಾಕು ಸಾಕು, ಹಂಗೆ ಹಂಗೆ ಕೊಡ್ತೀನಿ.
ಇಡಿ ಇಡಿ ಇನ್ನೊಂದಿಟ್ಟು ಇಡಿ ಮಾಮ.
ತಗೋ ಪಾಪ ರೊಟ್ಟಿ.
ಒಲ್ಲೆ ಒಲ್ಲೆ, ಬೇಡ,
ಏ
ಹಾಕೋ ಹಾಕೋ ಹಾಕೋ.
ಐತೆ ಐತೆ ಏನು ಬೇಡ.
ಇಲ್ಲೇ ಇಲ್ಲ ಬಿಡ ಬಿಡಪ್ಪ. ಹಾ ಅನ್ನ ಹಾಕೊಳ್ಳುವಂತ.
ಅಲ್ಲಿ ಹಾಕು.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲರದು ಊಟ ಆಯ್ತು. ಅನ್ವಿತ ಈಗ ಒಂದೆರಡು ಬಾಂಡೆ ತೊಳ್ಯಾಕಂತಾಳ. ಮುಂಜಾನೆ ಇದು ಮೂರನೇ ಬರ ಈಗ ಬಾಂಡೆ ತೊಳೆದು. ಮಧ್ಯಾಹ್ನ ಒಮ್ಮೆ ಮತ್ತು ಈಗ ಅಡುಗೆ ಮಾಡಿದ ಮ್ಯಾಗೊಮ್ಮೆ ಬಾಂಡೆ ತೊಳೆದೆ ನಾನು, ಎರಡು ಬರ ತೊಳೆದಿನ ಒಟ್ಟ. ಈಗ ಅನ್ವಿತಾ ಉಂಡಿದ್ದು ಒಂದಿಷ್ಟು ಲಾಸ್ಟ್ ಒಂದಿಷ್ಟು ಬಾಂಡೆದ್ದು ಸೌನ ಒಂದಿಷ್ಟು ತೊಳ್ಯಾಕಂತಾಳ. ತೊಳೆದು ಇವನ್ನೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಫುಲ್ ಕ್ಲೀನ್ ಮಾಡ ಅನ್ವಿತಾ, ವರ್ಷೇನ?
ಕ್ಲೀನ್ ಅಷ್ಟ ಅಲ್ಲ, ಕಸಾನ ಗುಡಿಸಿ.
ಹ್ಮ್ ಹ್ಮ್ ಏನಾರ ಮಾಡು ಒಟ್ಟ. ಈಗ ನೀನು ಒಟ್ಟು ಅಡುಗೆ ಮನೆ ನನಗೆ ಕ್ಲೀನ್ ಆಗಿರ್ಬೇಕು.
ನಾಳೆ ಎಲ್ಲಾರು ಜಲ್ದಿನೇ
ಹ್ಮ್ ಎದ್ ಕುಂದ್ರುಣಂತ ಜಾಗರಣೆ ಮಾಡೋಣ ಅಂತ ಎದ್ದು ಊರ್ ಮುಂಚೆಕ ಏನ?
ಸರಿ.
ಏನ್ ಚಿಕ್ಕಮ್ಮ ಜಾಮೆಟ್ರಿ ಬಾಕ್ಸ್ ತೋರ್ಸಕಂತೇನ?
ಗುಲಾಬ್ ಜಾಮೂನ್.
ನೋಡ್ ಚಿಕ್ಕಮ್ಮ ಇಂತ ತಗೊಂದಿನ ಅಂತೇಳಿ. ನಾವು ಊರಿಗೆ ಹೋದಾಗ ಕಾರ್ಬಾರ ಮಾಡ್ಯಾಳ ನೋಡಿಕಿ. ಹಾ, ನೆಲ ಒರ್ಸು ಮಾಪ್ ತಗೋ ಬಂದಾಳ ಅವ್ರ ಪಪ್ಪನ್ ಕೈಲೆ. ಮತ್ತಿದು ಅರವಿನಂದ ಈಗ ಒಂದ್ ಜಂಪ್ ನಿದ್ದೆ ಆಗ್ಯದ ನೋಡ್ರಿ.
ಇನ್ನ ಅವಂದು ನಿದ್ದೆ ಲೇಟ್.
ಹ್ಮ್ ಅವ್ರದ್ದು ಇನ್ನೂ ಅಲ್ಲಿ ಮೀಟಿಂಗ್ ನಡ್ಯಾಕಂದೈತಿ ಅನ್ನ ತಮ್ಮಂದು. ಅವ ಇಲ್ಲಿ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಅಡ್ಡಾಡಕತ್ತಾನ.
ಇವು ಇದ್ರ ತಗೊಂಡಿದ್ದಲ್ಲ ಇವು ಗೋಕಾಕ.
ದೊಡ್ಡ ಮಮ್ಮಂದ ಅದು, ದೊಡ್ಡ ಮಮ್ಮಂದ
ಹಾ. ಗೋಕಾಕ ತಗೊಂಡಿದ್ದಿಲ್ಲ.
ಗೋಕಾಕಿಂದ ಹಾಕೋತಾನಲ್ಲ. ನಗಕತ್ತಾನ ಗುರು ಅಲ್ಲೇ.
ಒಳಗೆ ತೆಗೆದಾಕ ಮಾಡಿ ಕೆಲಸ.
ಏನೇನ ಆತನ ಇಲ್ಲಿ ನಿಮ್ದು ಮಾತುಕತೆ?
ಹ್ಮ್ ಬಂದೆ.
ಸೊ ಓಕೆ ಫ್ರೆಂಡ್ಸ್, ಇವಾಗ ಎಲ್ಲರದು ಊಟ ಆಯ್ತು. ಅಲ್ಗೊಬ್ರು ಇಲ್ಗೊಬ್ರು ಕುಂತಾರ ಮಾತಾಡ್ಕೊ ಅಂತ. ಸೊ ನೋಡ್ತಾ ಇರ್ಬೋದು, ನಮ್ಮ ತಂಗಿಗೆ ನೀರ್ ಬಿದ್ದಂಗ ಐತಿ, ಹಾಕಳ್ಸಕಂತಾಳ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ. ಆ ಮತ್ತ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.